ಸಮಾಜದ ಮುಖಂಡಗಳನ್ನ, ಸಮಾಜವನ್ನ ಒಗ್ಗೂಡಿಸಿ ಮೊಟ್ಟ ಮೊದಲನೇ ಬಾರಿಗೆ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಅವಕಾಶ ಕಲ್ಪಿಸಿಕೊಟ್ಟಂಥ ಸಮಾಜ ಎಲ್ಲ ಬಾಂಧವರಿಗೂ ಮತ್ತು ದೇವರಾಜರಿಗೂ ಅಭಿನಂದಿಸಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಈ ಸಮಾರಂಭದ ಮೊಟ್ಟ ಮೊದಲಿಗೆ ಬಂದು ಆಶೀರ್ವಾದ ಮಾಡಿ ಆ ಸಂಘದ ಕಟ್ಟಡ ಸಂಘವನ್ನು ಉದ್ಘಾಟನೆ ಮಾಡಿಸಿದಂಥ ಪರಮ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮಿಗಳ ಪಾದಕ್ಕೆ ಭಕ್ತಿಯನ್ನು ಮನಸ್ಸಲ್ಲಿಸಿ, ಅದೇ ಇನ್ನೊಬ್ಬ ಪೂಜಾರಿ ಅವರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯನ್ನು ಮನಸ್ಸಲ್ಲಿಸಿ, ಸನ್ಮಾನ್ಯ ಶ್ರೀ MG ಮೋಳೆಯವರು ನಮ್ಮ ಜೊತೆ 99ರಿಂದ 2004ರಲ್ಲಿ SM Krishna ಮುಖ್ಯಮಂತ್ರಿ ಆದಾಗ ಶಾಸಕರಾಗಿದ್ದಂಥವರು 25 ವರ್ಷದ ಹಿಂದೆ. ಈಗ ಅವರು ವಿಧಾನಸಭಾ ಸದಸ್ಯರಾಗಿ ಈ ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ಅಭಿನಂದನೆ ಸಲ್ಲಿಸಿ, ಅಧ್ಯಕ್ಷ ದೇವರಾಜ್ ಅವರಿಗೆ, ಮಾಜಿ ಶಾಸಕ ಮಿತ್ರರಾದ ರೇಣುಕಾಚಾರ್ಯವರಿಗೆ, ಕಮಲೇಶ್ ಅವರಿಗೆ, KR Chandrashekhar ಅವರಿಗೆ ಮತ್ತು MR Mahesh ಅವರಿಗೆ ಅಭಿನಂದಿಸಿ, ತಮ್ಮೆಲ್ಲರಿಗೂ ಸಹ ವೇದಿಕೆ ಮೇಲೆ ಎಲ್ಲ ಮುಖಂಡರು, ಸಮಸ್ತ ಹಿರಿಯರೇ, ಶರಣರೇ, ಶರಣೆ ತಾಯಂದಿರೇ, ಮಾಧ್ಯಮಿಕರೇ, ಸ್ನೇಹಿತರೆ, ತಮ್ಮೆಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ಸಹ ಬಹಳ ಮಾತಾಡಬೇಕು ಅಂತ ಬಂದಿದ್ದೆ. ಸಮಯದ ಅಭಾವದಲ್ಲಿ ಮಕ್ಕಳು ಸಹ ಕಾರ್ಯಕ್ರಮದಲ್ಲಿ ಬೆಳಗಿಂದ ಹಸುವಿಂದ ಇದ್ದಾರೆ ಅಂತ ನಾನು ಹೆಚ್ಚಿಗೆ ಭಾಷಣ ಮಾಡಲಿಕ್ಕೆ ಹೋಗಲ್ಲ. ನಾನು ಇವತ್ತು ಸಮಾಜದ ಮುಖಂಡರಾದಂಥ ನಮ್ಮ ಮೋಳೆಯವರಿರ್ಬೋದು, ಸಮಾಜ ಅಧ್ಯಕ್ಷರಿರ್ಬೋದು, ಒಂದು ಮೂರು ವಿಷಯಗಳನ್ನು ನನ್ನ ಮತ್ತು ಮಾಜಿ ಶಾಸಕರ ಮುಂದೆ ಪ್ರಸ್ತಾಪ ಮಾಡಿದೆ. ಮೊದಲನೇದು ಸಂಘದ ಬಗ್ಗೆ. MR Maheshappa ಮಾತಾಡಿದ್ರೆ ಸಂಘಕ್ಕೆ ಸರ್ಕಾರದ 50 ಲಕ್ಷ ರೂಪಾಯಿ ಕೊಡಿಸ್ಕೊಡ್ಬೇಕು ಅಂತ. 50 ಲಕ್ಷ ರೂಪಾಯಿ ಬೆಂಗಳೂರಲ್ಲಿ ಬರಕ್ಕೆ ಖರ್ಚು. 50 ಲಕ್ಷಕ್ಕೆ ಏನಾಗುತ್ತೆ? 50 ಲಕ್ಷ ಕೊಡ್ಬೇಕು ಸರ್ಕಾರ ಅಂತಾರೆ. ರಾಜ್ಯದಲ್ಲಿ 8,500, 9,000 ಸಹಕಾರ ಸಂಘಗಳು. ಯಾವ ಸರ್ಕಾರಕ್ಕೂ ಈ ಸಹಕಾರ ಸಂಘಗಳಿಗೆ, ಖಾಸಗಿ ಸಂಘಗಳಿಗೆ ಸರ್ಕಾರ ಕೊಡಲ್ಲ, ಷೇರು ಹಾಕಲ್ಲ. ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬಾರ್ದು. ವೈಯಕ್ತಿಕ ಬೇಕಾದ್ರೆ ಫಂಡ್ ಹಾಕೋದು, ಶೇರ್ ಹಾಕೋದು ಅಂತೆಲ್ಲ ನಾವು ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಸಮಾಜ ತಾನು ಹೇಳಿದ್ರೆ 50,000 ಅಲ್ಲ. ಈ ವರ್ಷ ನಾನು ಅಧ್ಯಕ್ಷಕ್ಕೆ ನಮ್ಮ ಕಮಲೇಶ್ ಅವರಿಗೆ, ಏನು ಸರ್ ಹಿಂದೆಲ್ಲ ಈಗ ಮೂಳೆಯವರು ಸಹ ಅಧ್ಯಕ್ಷರಾಗಿದ್ದರು ಮರಾಠ ಸಮಾಜಕ್ಕೆ, ಹಿಂದೆ ಎಷ್ಟು ದುಡ್ಡು ಬಂತು ಅಂತ ಕೇಳಿದ್ರು. ಇಲ್ಲ, ಒಂದು ಸಾರಿ ಕಳೆದ ವರ್ಷ 25 ಕೋಟಿ ಬಂದಿತ್ತು. ಈ ಸಾರಿ ಸಿದ್ದರಾಮಯ್ಯನವರು 187 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಅಂತ ಹೇಳಿದರು. ಏನು ಭರವಸೆ ಕೊಡ್ಬೋದು ನಾನು ಈ ಸಂದರ್ಭದಲ್ಲಿ ನಾನು ಶಾಸಕನಾಗಿ 50 ಲಕ್ಷ ರೂಪಾಯಿ ಈ ಸಮುದಾಯದ ಮರಾಠ ಸಮಾಜ ಸಂಘ ನಿಗಮಿತ ನಮ್ಮ ತಾಲೂಕಿಗೆ 50 ಲಕ್ಷ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಂದಿದ್ದೇನೆ. ಛತ್ರಪತಿ ಮಹಾರಾಜರ ಬಗ್ಗೆ ಹೇಳಲಿಕ್ಕೆ ಒಂದು ದಿವಸ ಅಲ್ಲ, 2,000 ಕಮ್ಮಿನೇ. ನಮ್ಮ ಭದ್ರಾವತಿ ಸರ್ ಬಹಳ ಕೆಚ್ಚಿನಿಂದ, ಒಂದು ಶಿವಾಜಿ ಮಹಾರಾಜಿಂದ ಕೆಚ್ಚಿನಿಂದ ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಾನೆ. ಜೊತೆಗೆ ನೀವೆಲ್ಲ ಅಲ್ಲಿ ತುಗುಡ್ತಾ ಇದ್ರಿ, ತುಗುಡ್ತಾ ಇದ್ರಿ. ಅವ್ರ ಭಾಷಣ ಕೇಳಿ ಎಲ್ಲರೂ ಕಣ್ಣು ತೆರೆದು ನಿಂತ್ಬಿಟ್ಟಿದ್ದು ಕೂತಂಗೆ ಕೂಚೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರ ತಂದೆಯವರ ಸಮಾಧಿ ತಾವೆಲ್ಲ ಒದಿಗೆಲ್ಲ ಚೆನ್ನಾಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ನಿಜ ಮಾಡಬೇಕು. ಅದೆಲ್ಲ ಮಹಾಪುರುಷ ಅವರು. ಅವರು ಸ್ವತಂತ್ರಕ್ಕೋಸ್ಕರ ಹೋರಾಡಲ್ಲ, ಸ್ವತಂತ್ರ ಪೂರ್ವದಲ್ಲೇ ಈ ದೇಶಕ್ಕೋಸ್ಕರ ಹೋರಾಡಿದಂಥವ್ರು, ಅನೇಕ ವ್ಯಕ್ತಿಗಳನ್ನು ಮಾಡಿದಂಥ, ಅನೇಕ ಕಾನೂನುಗಳು ತಂದಂಥವ್ರು. ಅಂತ ಸಮಾಜ ನವೀನೀಕರಣಕ್ಕೆ ಖಂಡಿತ ನಮ್ಮಿಂದ ಏನು ಸಹಾಯ ಬೇಕು, ಸಮಾಜ ಮುಖಂಡರು ಜವಾಬ್ದಾರಿ ತಗೊಳ್ಳಿ. ನಮ್ಮಿಂದ ಅವತ್ತು ಮುಖಂಡ ಖಂಡಿತ ನಾವು ಸ್ವಲ್ಪ ಶಾಸಕರಾಗಿ ಏನು ಸಹಾಯ ಮಾಡೋದು ಖಂಡಿತ ಸಹಾಯ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಕೊನೆಯದಾಗಿ ತಾವು ಸಮಾಜಕ್ಕೆ ತಾಲೂಕು ಕ್ಷೇತ್ರದಲ್ಲಿ ಒಂದು ಸಮಾಜ ಸಮುದಾಯ ನಿವೇಶನ ಬೇಕು ಅಂತ ಕೇಳ್ತಿದ್ರೆ, ನನಗೆ ಕಿವಿಯಾಗಿ ಮಾಜಿ ಶಾಸಕರನ್ನು ಕೇಳಿದೆ, ನೀನೇ ನಮ್ಮ ಮಾತು ಕೊಟ್ಟಿದ್ದೇನಪ್ಪ ಅಂತ ಕೇಳಿದೆ. ಇಲ್ಲ, ನಾನು ಮಾತು ಕೊಟ್ಟಿಲ್ಲ ಕಣಣ್ಣ ಅಂದ. ಮತ್ತು ನಾನೇನು ಮಾಡ್ಬೇಕಪ್ಪ ಅಂದರೆ, ನೀನು ಕೇಳು, ನೀನು ಹೇಳು, ನಾನು ಕೇಳು, ನಾನು ಹೇಳ್ತೀನಿ ಅಂದ. ಹಂಗೆ ನಾನು ಕೇಳು, ನಾನು ಹೇಳ್ತೀನಪ್ಪ, ನೀನು ಕೇಳು, ನೀನು ಹೇಳು ಅಂತ ಹೇಳಿದೆ. ಅದು ನಮ್ಮ ಮೇಲೆ ನಮ್ಮ ಆತ್ಮೀಯ ಸ್ನೇಹಿತರು ಮೂಳೆಯವರು ನಮ್ಗೆ ಯಾವಾಗ ಯಾವಾಗ ನಮ್ಮ ಕಣ್ಣಿಗೆ ರೋಡ್ನೇ ಒಂದು ಕೆಲಸ ರಾಜ್ಯ ಸಹಕಾರ ಸಂಘ ಐತೆ ಮಹಾತ್ಮ ಐತಿ. ಅಲ್ಲಿ ನಾವು ಹೋದಾಗ ಎಲ್ಲೇ ಹೋಗುತ್ತೆ, ಪ್ರತಿ ಸರಿ ವಾಕಿಂಗ್ ಸಿಗ್ತಾರೆ ನಮ್ಮ ಸಾಹೇಬರು. ಹಳೆ ಸ್ನೇಹಿತರು ಭಾಳ ಖುಷಿ ಆಗ್ತದೆ ಇವತ್ತು ನಮ್ಮ ಹಳೆ ಸ್ನೇಹಿತರ ಜೊತೆ ಇಂಥ ಸಮಾಜ ಅಂತ ಹೇಳ್ಕೊಂಡು. ಆದ್ದರಿಂದ ನಿವೇಶನ ಸರ್ಕಾರದ ಜಾಗ ನಮ್ಮ ತಾಲೂಕಿನಲ್ಲಿ ಇಲ್ಲ. ಆದರೆ ಎಲ್ಲ ಸಮಾಜ 25 ಸಮಾಜ ಇವತ್ತು ನಾವು ಜಯಂತಿಗಳು ಮಾಡ್ತಂದ್ರಲ್ಲಿ ಪ್ರತಿಯೊಂದು ಜಯಂತಿ ಸಹ ಒಂದೊಂದು ಸಮಾಜಕ್ಕೆ ಸೀಮಿತವಾಗಿರೋದ್ರಿಂದ ಎಲ್ಲ ಸಮಾಜ ಸಹ ನಿವೇಶನ ಕೇಳ್ತಕ್ಕಂಥ ಮತ್ತೆ ತಪ್ಪು ಅಂತಲ್ಲ, ಅವಶ್ಯಕತೆ ಐತಿ. ಆದ್ದರಿಂದ ನಾವೇನು ಮಾತಾಡ್ಕೊಂಡಿವಿ ನಗರ ಮುಂದೆ ಈ ನಮ್ಮ ಈ ಪಟ್ಟಣ ಪಂಚಾಯತಿ ಇದ್ದಂಥ ಒಂದಾಗಿ ಪುರಸಭೆ ಆಗಿದೆ. ಪುರಸಭೆ ಅನೇಕ CS ಸೈಟ್ಗಳಿದಾವೆ, ಜಯಸ್ವಾಮಿ ಅವರು CS ಸೈಟ್ಗಳು. ಅದು ಸರ್ಕಾರದ ಯಾವ ರೀತಿ ಕೊಡಿಸ್ಬೋದು, ಹೆಂಗೆ ಕೊಡಿಸ್ಬೋದು, ಅಪ್ಸೆಟ್ ಪ್ರೈಸು ಹೆಂಗೆ ಏನು ಅಂತೇಳಿ ಮೂಳೆ ಸಹಕಾರನೂ ಪಡ್ಕೊಂಡು ನಾವು ಖಂಡಿತ ಆ CS ಸೈಟನ್ನು ಕೊಟ್ಟು ನಿಮಗೆ ಅಂತಲ್ಲ, ಭಾಳ ಸಮಾಜಕ್ಕೆ ಇದೆ. ಪ್ರತಿಯೊಂದು ಒಂದು 25 ಸಮಾಜದಲ್ಲಿ ಒಂದಾಗಿ ಪರಿಶಿಷ್ಟ ಜಾತಿಯವರು ಬಿಟ್ಟರೆ ಅಲ್ಲಿ ಅಂಬೇಡ್ಕರ್ ಭವನ ಐತಿ, ಪರಿಶಿಷ್ಟ ಪಂಗಡಕ್ಕೆ ವಾಲ್ಮೀಕಿ ಸಮುದಾಯ ಭವನ, ಅವೆರಡು ಬಿಟ್ಟರೆ ಎಲ್ಲ ಸಮಾಜದವರು ಸಹ ನಿವೇಶನ ಕೇಳ್ತಾರೆ. ನಿವೇಶನ ಸರ್ಕಾರದಿಂದ ಏನು ಪುರಸಭೆಯಲ್ಲಿರ್ತಕ್ಕಂಥ CS ಸೈಟನ್ನು ಕೊಡ್ತಕ್ಕಂಥ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕೊಡಿಸ್ಬೋದು ಅದಕ್ಕೆ ಪ್ರಾಮಾಣಿಕತ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಸಮಯದ ಅಭಾವದ ಹೆಚ್ಚು ಮಾತನಾಡಲಿಕ್ಕೆ ಹೋಗದೆ ಇಂಥ ಒಂದು ಅವಕಾಶ ಸಮಾಜ ಬಾಂಧವರು ಭಾಳ ಜನ ಮೇಟ್ಲ ತನಕ ಹೇಳಿದ್ರು, ನಾವು ಭಾಳ ಚಿಕ್ಕ ಸಮಾಜ ಚಿಕ್ಕ ಸಮಾಜ ಅಂತಂದ್ರೆ ನನ್ನ ಸ್ನೇಹಿತ ಅಂತ ಹೇಳಿ ಕರ್ಕೊಂಬಂದ ನಮ್ಮ ತಾಲೂಕಿನ ನಿಮ್ಮ ಚಿಕ್ಕ ಸಮಾಜ ಅಂತ ಒಪ್ಕೊತೀನಿ. ಆದರೆ ಏನೇ ಚಿಕ್ಕ ಸಮಾಜ, ನಿಮ್ಮ ಚೊಕ್ಕ ಸಮಾಜ, ದುಡಿಮೆಸ್ತ ಸಮಾಜ, ಎಲ್ಲ ನೀರಾವರಿ ಅಚ್ಚುಕಟ್ಟಲ್ಲಿ ಇರ್ತಕ್ಕಂಥ ಸಮಾಜ ಬಾಂಧವರು ನಮ್ಮ ತಾಲೂಕಿನಲ್ಲಿ ಇದ್ದೀರಿ ಅಂತಕ್ಕಂಥ ಮಾತಲ್ಲಿ ಇದು ನಿಮ್ಮ ಸೌಭಾಗ್ಯ, ನಮ್ಮದು ಸೌಭಾಗ್ಯ ಅಂತಕ್ಕಂಥ ಮಾತಲ್ಲಿ ಮತ್ತೊಮ್ಮೆ ಸಮಾಜ ಬಾಂಧವರಿಗೆ ಎಲ್ಲರಿಗೂ ಅಭಿನಂದಿಸಿ ಮತ್ತೆ ಶುಭಾಶಯ ಕೋರಿ ಈ ಬ್ಯಾಂಕ್ ಉತ್ತರೋತ್ತರ ಬೆಳಲಿ ಇಬ್ಬರು ಪೂಜ್ಯರ ಆಶೀರ್ವಾದದಿಂದ ಮುಂದಿನ ವರ್ಷಗಳಲ್ಲೇ ಆದಷ್ಟು ಆದಷ್ಟು ಲಾಭಾಂಶದ ರೀತಿಯಲ್ಲಿ ನಡೀತಕ್ಕಂಥ ಮಾತನ್ನು ಹೇಳಿ ಅವಕಾಶ ನಾನು ಮಾತು ಎಲ್ಲರಿಗೂ ನಮಸ್ಕಾರ.
ಉತ್ತರ ಪ್ರದೇಶ ಭರ್ತಿಯಾಗಿದೆ. ಅದನ್ನ ಪಾಠ ಸುರೇಶ, ಮಧ್ಯಪ್ರದೇಶ ಖಾಲಿಯಾಗಿದೆ. ಒಂದ್ ಕಡೆ ಬಿಸಿಲು, ಎಲ್ಲ ಹಿರಿಯರು ಮಾತಾಡಿದ್ರೆ ಹೆಚ್ಚು ಮಾತಾಡತಕ್ಕಂಥ ಸಂದರ್ಭ ಅಂತ ನಾನು ಭಾವಿಸಿದ್ದೀನಿ. ಛತ್ರಪತಿ ಶಿವಾಜಿ ಅವರ ಬಗ್ಗೆ ನನಗಿಂತೂ ಆ ಸಮಾಜದ ವಂಶಸ್ಥರ ಹುಟ್ಟಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಛತ್ರಪತಿ ಶಿವಾಜಿ ಮಹಾರಾಜ ಅಂದ್ರೆ ಇಡೀ ವಿಶ್ವಕ್ಕೆ ಹೆಸರುವಾಸಿಯಾದಂಥವ್ರು, ಮತ್ತೆ ಕಟ್ಟ ಹಿಂದುತ್ವವಾದಿ. ಇವತ್ತೇನಾದ್ರೂ ಹಿಂದುತ್ವ ಅಂತ ನಾವು ಮೊದಲನೇ ಮಾತಾಡ್ತೀವಿ ಅಂದ್ರೆ ಅದು ಛತ್ರಪತಿ ಶಿವಾಜಿರವರಂತ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಅವ್ರ ಹೆಸರು ಹೇಳಿದ್ರೆ ಮೈ ರೋಮಾಂಚನ ಆಗುತ್ತೆ. ಅಂತ ಪುಣ್ಯಾತ್ಮರ ಹೆಸರಲ್ಲಿ ಇವತ್ತು ಬ್ಯಾಂಕ್ ಸ್ಥಾಪನೆಯಾಗಿದೆ. ಈ ಬ್ಯಾಂಕಿಗೆ ಷೇರುದಾರರು ಬಹಳ ಮುಖ್ಯ. ಸಾಲ ತಗೊಂಡು ಎಷ್ಟು ಮುಖ್ಯನೋ ಮರುಪಾವತಿನೂ ಅಷ್ಟೇ ಮುಖ್ಯ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ. ಮತ್ತು ಚನ್ನಗಿರಿ ಹೊದಿಗೆರೆಯಲ್ಲಿ ನಮ್ಮ MG ಮುಳಿಯವರು ಹೇಳಿದರು, ಹೊದಿಗೆರೆ, ಆ ಹೊದಿಗೆರೆ ಗ್ರಾಮ ಬಹಳಷ್ಟು ಹೆಸರುವಾಸಿಯಾದಂಥ ಹೊದಿಗೆರೆ ಗ್ರಾಮ. ಯಾಕಂದ್ರೆ ಅಲ್ಲಿ ಶಹಾಜಿಯವರ ಒಂದು ಸಮಾಧಿ ಇದೆ. ಅದು ಅಭಿವೃದ್ಧಿ ಆಗಬೇಕು. ಈ ಹಿಂದೆ ಸ್ವಲ್ಪ ಅಭಿವೃದ್ಧಿ ಆಗಿದೆ, ಇನ್ನೂ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಅವರು ಸಹ ಈ ಸಮಾಜದ ಬಗ್ಗೆ, ಹಿಂದುತ್ವ ಬಗ್ಗೆ ಕಾಳಜಿ ವಹಿಸಿದ್ದವರು. ಅದು ನಮ್ಮ ಜಿಲ್ಲೆಯಲ್ಲಿದೆ ಅಂದರೆ ಅದು ನಮ್ಮೆಲ್ಲ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೀನಿ. ಈಗಾಗಲೇ ಎರಡು ಜನ ಪರಮ ಪೂಜ್ಯ ಗುರುಗಳು ಸಮಾಜದ ಪರಮ ಪೂಜ್ಯ ಮರಾಠ ಜಗದ್ಗುರು ವೇದಾಂತಾಚಾರ್ಯ ಶ್ರೀ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಗಳು ಮತ್ತು ಷಟ್ಸ್ಥಲ ಒಡೆಯ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿ ಉಪಸ್ಥಿತರಿದ್ದು ಆಶೀರ್ವಚನವನ್ನು ಮಾಡಿದರೆ. ಈ ಒಂದು ಸಂಘ ಚೆನ್ನಾಗಿ ಅಭಿವೃದ್ಧಿಯಾಗಿ ನಿಮ್ಮೆಲ್ಲರ ಸಹಕಾರ ವಿನಂತಿ ಮಾಡ್ತಾ, ನಮ್ಮ ಸುರೇಶ್ ಮಾಸ್ಟರ್ ಮಾತಾಡ್ತಾ ಹೇಳಿದ್ರು, ಎಲ್ಲ ಬಂದರು ಸುರೇಶ ಬಹಳ ಸರಿ ವಿನಂತಿ ಮಾಡಿದ್ದೆ ಸಮಾಜಕ್ಕೆ ಅಂತ ಹೇಳಿದ್ರು. ನಾನು ಈ ಹಿಂದೆ ಮತ್ತು ಶಾಂತಗೌಡರು ಕೇಳಿದ್ದು ಏನಪ್ಪ ಮಾತನಾಡಿದ್ರು, ಈ ಹಿಂದೆ ಇಲ್ಲಿ ಅಡಳಿ ಮನೋಮನೆ ಸ್ಟ್ಯಾಂಪ್ ಹೌದಪ್ಪ ಚಾಪಕ ಅಲ್ಲೊಂದು ಎಷ್ಟು ಒಂದು 10 ಗುಂಟೆ 20 ಗುಂಟೆ ಜಾಗ ಇದೆ ಅಂತ ಹೇಳಿದ್ರು. ಈ ಚಂದ್ರಣ್ಣ ಅದಕ್ಕೆ ಹೇಳಿದ್ರು, ಹಿಂದೆ ತಿರುಪತಿ ತಹಶೀಲ್ದಾರ್ ಹೇಳಿದ್ವಿ, ಅದು ಏನು ಹೇಳಿದ್ರು ಅವರು, ಮಾಡಿಕೊಡ್ರಿ ಅಂತ ಜಾಗ ಇದೆ ಅಂತ ಹೇಳಿದ್ರು. ಏನಾಗಿದೆ ಅಂದ್ರೆ ಹೊನ್ನಾಳಿ ನಗರ ವ್ಯಾಪ್ತಿಯಲ್ಲಿ ಶಾಸಕರಿಗೂ ಗೊತ್ತು, ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಯಾಕಂದರೆ ಈ ನಗರ ವ್ಯಾಪ್ತಿಯಲ್ಲಿ ಒಂದು ಗುಂಟೆನೂ ಜಾಗ ಇಲ್ಲ ಸರ್ಕಾರಿ ಭೂಮಿ. ಅದು ಬಹಳ ದೊಡ್ಡ ಸಮಸ್ಯೆ ಇದೆ. ಶಾಂತನಗೌಡರು ಹೋದರೆ, ನಾನು ಹೋದೀನಿ, ನಮ್ಮ ಪುರಸಭಾ ಸದಸ್ಯರು ಸಹ ಯಾವುದಾದ್ರೂ ಜಾಗದ ನೋಡಕ್ಕೆ ಹೇಳ್ತೀವಿ. ಖಂಡಿತ 100ಕ್ಕೆ 100. ಯಾಕಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಹೆಸರಿಗೆ ಸಮುದಾಯ ಭವನ ಬಹಳ ಒಳ್ಳೆಯದಾಗುತ್ತೆ. ಕಳಕಳಿದೆ. ನಾನು ಸಹ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಿ ಅಂತ ಸಂದರ್ಭ ತಿಳಿಸ್ತಾ, ಈ ಹಿಂದೆ ಲಿಂಗಾಪುರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಪ್ರತಿಮೆ ಆಗೋ ಸಂದರ್ಭದಲ್ಲಿ ಬಹಳಷ್ಟು ವಿವಾದಗಳಿತ್ತಲ್ಲಿ, ಮಾಡಿಕೊಡ ಬಿಡಬಾರ್ದು ಅಂತೇಳಿ ಅಲ್ಲಿ ಕೆಲವರು ಪ್ರಯತ್ನ ಮಾಡಿದ್ರು. ಆದರೆ ಮುಲಾಜಿಲ್ಲದೆ ಅಧಿಕಾರಿ ಒಂದು ಮೇಷ್ಟ್ರೆ ಪ್ರಕಾಶ್ ಎಲ್ಲ ಲಿಂಗಾಪುರ ಅಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಮಾಡಕ್ಕೆ ಬಿಟ್ಟಿರಲಿಲ್ಲ. ನಾನು ಸಂಬಂಧಪಟ್ಟವ್ರಿಗೆ ಹೇಳಿ, ಮುಲಾಜಿಗೆ ಹೇಳಿ ಮಾಡಬೇಕು, ಶಿವಾಜಿ ಮಹಾರಾಜರ ಪ್ರತಿಮೆಯನ್ನು ವಿರೋಧ ಮಾಡೋ ದೇಶದ್ರೋಹಿಗಳು ಅಂತ ನಾನು ನೇರವಾಗಿ ಹೇಳಿದೆ. ಆ ಸಂದರ್ಭ ಸಹಕಾರ ಕೊಟ್ಟಿದ್ವಿ. ಮುಂದೂ ಸಹ ಈ ಸಮಾಜ ಯಾವತ್ತೂ ಈ ದೇಶ ಭಾರತ ಮಾತೆ ಬಗ್ಗೆ ಅತ್ಯಂತ ಗೌರವದಿಂದಂಥ ಸಮಾಜ. ಸಾಕಷ್ಟು ಸಮಯ ಆಗಿದೆ. ಈ ಸದಸ್ಯ ಸದಾ ನಿಮ್ಮ ಜೊತೆಗಿದೆ ಅಂತ ತಿಳಿಸ್ತಾ, ಈ ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಕುಳಿತ ಸಮಾರಂಭದ ಅಧ್ಯಕ್ಷರಿಗೂ, ವಿಧಾನ ಪರಿಷತ್ತಿನ ಸದಸ್ಯರಿಗೂ, ಶಾಸಕರಿಗೂ, ಉಪಸ್ಥಿತರೆಲ್ಲ ಗೌರವ ಪದಾಧಿಕಾರಿಗಳು, ಗಣ್ಯಮಾನ್ಯರಿಗೂ, ಮಾತೆಯರಿಗೂ, ಸಮಾರಂಭದಲ್ಲಿ ಭಾಗವಹಿಸಿದ ಸಮಸ್ತ ಬಂಧುಗಳಿಗೆ, ಮಾತೆಯರಿಗೆ, ಮಾಧ್ಯಮ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.